ಮಂಡ್ಯ ಸಂಸದೆ ಸುಮಲತಾ ನಿವಾಸಕ್ಕೆ ಕುಮಾರಸ್ವಾಮಿ ಭೇಟಿ ನೀಡಿದ್ದಾರೆ. ಬೆಂಗಳೂರಿನ ಜೆಪಿ ನಗರದಲ್ಲಿರುವಂತಹ ಸಂಸದೆ ಸುಮಲತಾ ನಿವಾಸ. ಮಂಡ್ಯ ಸಂಸದೆ ಸುಮಲತಾ ನಿವಾಸಕ್ಕೆ ಕುಮಾರಸ್ವಾಮಿ ಭೇಟಿ ನೀಡಿದ್ದಾರೆ. ಬೆಂಗಳೂರಿನ ಜೆಪಿ ನಗರದಲ್ಲಿ ಸುಮಲತಾ ನಿವಾಸ ಇದೆ. ಸೊ ಅಲ್ಲಿಗೆ ಭೇಟಿ ನೀಡಿರೋದು. ಮಂಡ್ಯದಲ್ಲಿ ಸುಮಲತಾ ಅವರ ಬೆಂಬಲವನ್ನ ಕೇಳಲಿದ್ದಾರೆ ಕುಮಾರಸ್ವಾಮಿ. ಮಂಡ್ಯ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಆಗಿರುವಂತಹ H D K H D Kumaraswamy ಬಂದಂತಹ ಸಂದರ್ಭದಲ್ಲಿ ರಾಕ್ಲೈನ್ ವೆಂಕಟೇಶ್, ಅಭಿಷೇಕ್ ಅಂಬರೀಶ್ ಅವ್ರನ್ನ ಬರಮಾಡಿಕೊಂಡ್ರು. ಕುಮಾರಸ್ವಾಮಿ ಜೊತೆಗೆ ಆಗಮಿಸಿರುವಂತಹ M L C T S Sharavana. So ಬದಲಾದಂತಹ ರಾಜಕೀಯ ಸನ್ನಿವೇಶದಲ್ಲಿ HD Kumaraswamy ಅವರು ಸುಮಲತಾ ಅವ್ರ ಮನೆಗೆ ಬಂದಿದ್ದಾರೆ. ಅದೇ ಐದು ವರ್ಷಗಳ ಹಿಂದೆ ಇದ್ದಂತಹ ಸನ್ನಿವೇಶಗಳೇ ಬೇರೆ ಇತ್ತು. ಆದರೆ ಈಗ ಮೈತ್ರಿ ಅಭ್ಯರ್ಥಿಯಾಗಿ HD Kumaraswamy ಇದ್ದಾರೆ. ಇದು HD Kumaraswamy ಅವರು ಬಂದಂತಹ ಸಂದರ್ಭ. ಸೊ ಜೆ ಪಿ ನಗರ ನಿವಾಸಕ್ಕೆ ಈಗ HD Kumaraswamy ಆಗಮಿಸಿದಂಥ ಸಂದರ್ಭ. ಅಲ್ಲಿ ರಾಕ್ಲೈನ್ ವೆಂಕಟೇಶ್ ಹಾಗೇನೆ ಹಿಂದೆ ಅಭಿ ಕೂಡ ಗಮನಿಸಬಹುದು, ಅಭಿಷೇಕ್ ಅಂಬರೀಶ್ ಇಬ್ಬರು ಕೂಡ ಬರ್ಮಾಡ್ಕೊಂಡ್ರು. ಸೊ ನಿನ್ನೆ ಅಷ್ಟೇ ಬೆಂಬಲಿಗರ ಒಂದು ಸಭೆಯನ್ನ ಸುಮಲತಾ ಅವರು ಕರೆದಿದ್ರು. ಮಂಡ್ಯದಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬೆಂಬಲಿಗರು ಸುಮಾರು ಒಂದು ಐದು ಬಸ್ನಲ್ಲಿ, ನಾಲ್ಕೈದು ಬಸ್ನಲ್ಲಿ ಬಂದಿದ್ರು. ಒಂದಷ್ಟು ಮಂದಿಯ ಅಭಿಪ್ರಾಯ ಇಂಡಿಪೆಂಡೆಂಟ್ ಆಗಿ ನಿಲ್ಲಬೇಕು ಅಂತ ಇತ್ತು, ಇನ್ನೊಂದಷ್ಟು ಮಂದಿ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡಲಿ ಅಂತ ಇತ್ತು, ಒಂದಷ್ಟು ಮಂದಿ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅಂಡ್ ಜೆ ಡಿ ಎಸ್ನ ಒಂದು ಟೀಮ್ ಏನಿದೆ ಅವರಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಇತ್ತು. ಆದರೆ ಇವತ್ತಿನ ಭೇಟಿ HD Kumaraswamy ಅವರೇ ಖುದ್ದು ಜೆ ಪಿ ನಗರದ ನಿವಾಸಕ್ಕೆ ಅವರೇ ಬಂದಿದ್ದಾರೆ. ಸೊ ಆ ಕಾರಣಕ್ಕೆ ಸುಮಲತಾ ಅವರು ಮನೆ ಬಾಗಿಲಿಗೆ ಬಂದಂಥ ಅತಿಥಿಯಾಗಿ ಬಂದಿರುವಂಥವ್ರು, ಜೊತೆಗೆ ಈಗ ಮೈತ್ರಿಯಲ್ಲಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂಡು ಬಂದಿರುವಂಥ ಕುಮಾರಸ್ವಾಮಿ ಅವರಿಗೆ ಓಕೆ ಅಂತ ಹೇಳ್ತಾರ, ಈ ಬಾರಿ ಅವರಿಗೆ ಸಪೋರ್ಟ್ ಮಾಡ್ತಾರ ಅನ್ನೋದು. ಇನ್ನು ಒಳಾಂಗಣದ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ, ಮನೆ ಒಳಗೆ ಅಲ್ಲಿ ಬಂದಂಥ ಸಂದರ್ಭ. ಸೊ ಸುಮಲತಾ ನಿವಾಸಕ್ಕೆ HD Kumaraswamy ಬಂದಿದ್ದಾರೆ, ಮೈತ್ರಿ ಅಭ್ಯರ್ಥಿ. ಸೊ ಅವರ ಜೊತೆಗೆ M L C T S Sharavana ಕೂಡ ಆಗಮಿಸಿರೋದು. ಸೊ ಮಂಡ್ಯದ ಅಖಾಡ ಕಳೆದ ಬಾರಿ HD Kumaraswamy ಅವರ ಪುತ್ರ ವರ್ಸಸ್ ಸುಮಲತಾ ಅಂತ ಇತ್ತು. ಆದರೆ ಈ ಬಾರಿ HD Kumaraswamy ಅವರ ಜೊತೆಗೆ ಸುಮಲತಾ ಅವರು ಈ ಬಾರಿ ನಿಲ್ತಾರ, ಅವರಿಗೆ ಸಪೋರ್ಟ್ ಮಾಡ್ತಾರ ಅನ್ನೋದು ಇನ್ನೂ ಕೂಡ ಪ್ರಶ್ನೆ. ಸುಮಲತಾ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಜೊತೆಗೆ ಯಾವೆಲ್ಲ ವಿಚಾರಗಳನ್ನು ಮುಂದಿಟ್ಟು ಕುಮಾರಸ್ವಾಮಿ ಅವರು ಸಹಕಾರ ನೀಡೋಕೆ ತಿಳಿಸ್ತಾರೆ ಅಂತ ಅಂದ್ರೆ ಈ ಪ್ರಚಾರ ಸಂದರ್ಭದಲ್ಲಿ ಇರ್ಬೋದು, ಸಪೋರ್ಟ್ ವಿಚಾರ ಇರ್ಬೋದು. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಸನ್ನ, ರಾಜಕೀಯದಲ್ಲಿ ಸನ್ನಿವೇಶಗಳು ಯಾವಾಗ ಬೇಕಾದರೂ ಬದಲಾಗ್ಬೋದು ಅನ್ನೋದಕ್ಕೆ ಇದೊಂದು ಮತ್ತೊಂದು ಉದಾಹರಣೆ. ಯಾರು ಕೂಡ ಶಾಶ್ವತವಾಗಿ ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ ಅನ್ನೋದು. ಸೊ ಇವತ್ತು ಕುಮಾರಸ್ವಾಮಿ ಅವರೇ ಸುಮಲತಾ ಅವ್ರ ನಿವಾಸಕ್ಕೆ ಬಂದಿದ್ದಾರೆ. ನಿನ್ನೆ ಅಷ್ಟೇ ಒಂದು ಬೆಂಬಲಿಗರ ಮೀಟಿಂಗ್ ಆಗಿದೆ, ಅದರಲ್ಲಿ ಒಂದಷ್ಟು ಮಿಕ್ಸ್ಡ್ ಒಪಿನಿಯನ್ಸ್ ಇದೆ. ಸೊ ಎಷ್ಟೊತ್ತಿಗೆ ಬಂದರು ಕುಮಾರಸ್ವಾಮಿ ಅವರು, ಏನೇನಾಗ್ತಿದೆ, ಏನು ಅಪ್ಡೇಟ್ ಅಲ್ಲಿಂದ ಇದೆ ಪ್ರಸನ್ನ?
ಅವಿನಾಶ್, ಬದಲಾಗುವಂತಹ ಸನ್ನಿವೇಶಗಳು ಹೇಗೆ ರಾಜಕೀಯ ಬೆಳವಣಿಗೆಗಳು ಕೂಡ ಬದಲಾಗೋದಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಇವತ್ತಿನ ಬೆಳವಣಿಗೆಯೇ ಸಾಕ್ಷಿ. ಇದೀಗ ಸುಮಲತಾ ಅವರ ನಿವಾಸಕ್ಕೆ, ಅಂಬರೀಶ್ ಅವರ ನಿವಾಸಕ್ಕೆ ಇದೀಗ ಮಾಜಿ ಸಿಎಂ HD Kumaraswamy ಅವರು ಮಂಡ್ಯದ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರು ಬಂದು ಇದೀಗ ಸುಮಲತಾ ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಈಗ ತಾನೇ ಒಂದು ಹತ್ತು ನಿಮಿಷಗಳ ಹಿಂದಷ್ಟೇ ಕುಮಾರಸ್ವಾಮಿ ಅವರು ಜೆಪಿ ನಗರದ ಸುಮಲತಾ ಅವರ ನಿವಾಸಕ್ಕೆ ಆಗಮಿಸಿದ್ರು. ಬಂದ ತಕ್ಷಣ ರಾಕ್ಲೈನ್ ವೆಂಕಟೇಶ್ ಅವರು ಮತ್ತು ಅಭಿಷೇಕ್ ಅಂಬರೀಶ್ ಅವರು ಅವ್ರನ್ನ ಸ್ವಾಗತಿಸಿ ಮನೆಯೊಳಗೆ ಕರ್ಕೊಂಡು ಹೋಗ್ತಾರೆ. ಸುಮಲತಾ ಅವರು ಕೂಡ ಕೈ ಮುಗಿದು ಸ್ವಾಗತಿಸಿ ಕುಮಾರಸ್ವಾಮಿ ಅವರನ್ನ ಕರೆದುಕೊಂಡು ಹೋಗಿ ಇದೀಗ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ Sumalatha Ambareesh ಅವರ ನಿರ್ಧಾರ ಏನಾಗಿರುತ್ತೆ ಅನ್ನೋದ್ರ ಮೇಲೆ ಮಂಡ್ಯದ ರಾಜಕೀಯ ಬೆಳವಣಿಗೆಗಳು ಒಂದಷ್ಟು ಬದಲಾಗ್ತವೆ ಅನ್ನುವಂಥದ್ದಂತೂ ಖಚಿತ. ನಿನ್ನೆ ತಾನೇ ಬೆಂಬಲಿಗರ ಸಭೆ ಕೂಡ ನಡೆಸಿದ್ದಾರೆ. ಏಪ್ರಿಲ್ ಮೂರನೇ ತಾರೀಕಿನಂದು ತಮ್ಮ ಅಂತಿಮ ನಿರ್ಧಾರವನ್ನ ತಿಳಿಸ್ತೀನಿ ಅನ್ನುವಂತ ಮಾತನ್ನ ಸುಮಲತಾ ಅವರು ಹೇಳಿದ್ದಾರೆ. ಸದ್ಯ ಸುಮಲತಾ ಅವರು ಬೇರೆ ಆಪ್ಷನ್ ಅನ್ನ ಇಟ್ಕೊಂಡಿಲ್ಲ, ಅಥವಾ ಮಂಡ್ಯದಲ್ಲಿಯೇ ರಾಜಕಾರಣವನ್ನ ಮಾಡಿದಂತ ಕಾರಣಕ್ಕೋಸ್ಕರ ಮಂಡ್ಯ ಕರ್ಮಭೂಮಿಯಲ್ಲಿಯೇ ತನ್ನ ನಿರ್ಧಾರ ಏನು ಅನ್ನುವಂಥದ್ದನ್ನ ಏಪ್ರಿಲ್ ಮೂರನೇ ತಾರೀಕು ತಿಳಿಸ್ತೀನಿ, ಮಂಡ್ಯವನ್ನ ಹೊರತುಪಡಿಸಿದಂತ ರಾಜಕೀಯ ಬೆಳವಣಿಗೆಗಳಲ್ಲಿ ನಾನಿಲ್ಲ ಅನ್ನುವಂತ ಮಾತನ್ನ ಸ್ವತಃ ಸುಮಲತಾ ಅವರು ಹೇಳಿದ್ರು. ಆ ಕಾರಣಕ್ಕೋಸ್ಕರ ಇದೀಗ ಕುಮಾರಸ್ವಾಮಿ ಅವರೇ ತಮ್ಮ ಐದು ವರ್ಷಗಳ ಹಿಂದಿನ ಜಿದ್ದಾಜಿದ್ದನ್ನ ಮರೆತು, ವೈಮನಸ್ಸನ್ನ ಮರೆತು, ವೈಯಕ್ತಿಕ ಶತ್ರುತ್ವ ಅನ್ನೋದನ್ನ ಹೊರಗಿಟ್ಟು ನೇರವಾಗಿ ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಸುಮಲತಾ ಅವರ ಈ ಐದು ವರ್ಷಗಳ ಜಿದ್ದಾಜಿದ್ದಿಗೆ ಎಲ್ಲೋ ಒಂದ್ ಕಡೆ ಇತಿಶ್ರೀ ಹಾಡಿದಂತೆ ಕಾಣ್ತಾ ಇದೆ. ಆದ್ರೆ ಸುಮಲತಾ ಅವರ ನಿರ್ಧಾರ ಏನು ಅನ್ನೋದ್ರ ಮೇಲೆ ಮುಂದಿನ ಬೆಳವಣಿಗೆಗಳು ನಿಂತಿದಾವೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೆಂಬಲಿಗರು ಏನ್ ಹೇಳ್ತಾರೆ ಅನ್ನೋದ್ರ ಆಧಾರದ ಮೇಲೆ ಮಂಡ್ಯದಲ್ಲಿ ಸುಮಲತಾ ಅವರು ಏಪ್ರಿಲ್ ಮೂರನೇ ತಾರೀಕು ಸಭೆ ಕರೆದ್ರೆ ನಾಮಪತ್ರ ಸಲ್ಲಿಕೆಗೆ ಕೇವಲ ಒಂದೇ ದಿನ ಬಾಕಿ ಉಳಿಯುತ್ತೆ. ಏಪ್ರಿಲ್ ನಾಲ್ಕನೇ ತಾರೀಕು ನಾಮಪತ್ರ ಸಲ್ಲಿಸೋದಕ್ಕೆ ಕೊನೆ ಅವಕಾಶ. ಅಷ್ಟರ ಒಳಗಾಗಿ ಸುಮಲತಾ ಅವರ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥದ್ದು ಅತ್ಯಂತ ಪ್ರಮುಖ. ಕಾಂಗ್ರೆಸ್ ಇಲ್ಲಿ ಬಯಸ್ತಾ ಇರುವಂತದ್ದು ಸುಮಲತಾ ಅವರು ಒಂದು ಪ್ರತ್ಯೇಕವಾದಂತ ನಿಲುವನ್ನ ತೆಗೆದುಕೊಳ್ಳಿ, ಬಿಜೆಪಿ ಮತ್ತು ಜೆಡಿಎಸ್ಗೆ ಹೊರತಾದಂತ ಸವಾಲನ್ನ ಸುಮಲತಾ ಅವರು ಹಾಕ್ಲಿ ಅನ್ನುವಂತ ಒಂದಷ್ಟು ಅಭಿಪ್ರಾಯವನ್ನ, ಆ ರೀತಿಯ ಆಸಕ್ತಿಯನ್ನ ಕಾಂಗ್ರೆಸ್ ಇಟ್ಕೊಂಡಿದೆ. ಆದ್ರೆ ಸದ್ಯದ ಬೆಳವಣಿಗೆಗಳನ್ನ ಗಮನಿಸಿದ್ರೆ ವಿಜೇಂದ್ರ ಅವರ ಜೊತೆಗೂ ಕೂಡ ಸುಮಲತಾ ಅವರು ಮಾತುಕತೆಯನ್ನು ನಡೆಸಿದ್ರು, ಬಿಜೆಪಿ ಹೈಕಮಾಂಡ್ ಜೊತೆಗೂ ಕೂಡ ಖುದ್ದಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಇದೀಗ ತಮ್ಮ ರಾಜಕೀಯ ಜಿದ್ದಾಜಿದ್ದನ್ನ ಬಿಟ್ಟು ಕುಮಾರಸ್ವಾಮಿ ಅವರ ಜೊತೆಗೂ ಕೂಡ ಸುಮಲತಾ ಅವರು ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ತಮಗೆ ಇದ್ದಂತಹ ರಾಜಕೀಯ ಸನ್ನಿವೇಶಗಳ ಒಂದಷ್ಟು ಪರಿಣಾಮಗಳ ಹೊರತಾಗಿಯೂ ಕೂಡ ಇವತ್ತು ಬಂದು ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಸುಮಲತಾ ಅವರಿಗೂ ಮತ್ತು ಕುಮಾರಸ್ವಾಮಿಗೂ ಇರುವಂತಹ ಸಮಾನ ಶತ್ರು ಅಂದ್ರೆ ಅದು ಮಂಡ್ಯದಲ್ಲಿ ಸದ್ಯಕ್ಕೆ ಕಾಂಗ್ರೆಸ್. ಕಾಂಗ್ರೆಸ್ ಅಲ್ಲಿ ಅಭ್ಯರ್ಥಿಯನ್ನ ಹಾಕಿರೋ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರಿಗೆ ಎಲ್ಲ ಆಯಾಮಗಳಲ್ಲೂ ಕೂಡ ನಾಯಕರನ್ನ ಒಗ್ಗೂಡಿಸಿಕೊಂಡು ಹೋಗ್ಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿ ಇದೆ. ಇದೇ ಕಾರಣಕ್ಕೋಸ್ಕರ ಕೆ ಸಿ ನಾರಾಯಣಗೌಡರನ್ನು ಕೂಡ ಭೇಟಿಯಾಗಿ ಅವರ ವಿಶ್ವಾಸವನ್ನ ಪಡೆಯುವಂತ ಕೆಲಸವನ್ನ ಕುಮಾರಸ್ವಾಮಿ ಅವರು ನಿನ್ನೆ ತಾನೇ ಮಾಡಿದ್ರು. ಸುಮಲತಾ ಅವರಿಗೂ ಕೂಡ ಇವತ್ತು ಅವರು ನಿರ್ಧಾರ ಏನೇ ಆಗಿರಬಹುದು, ಆದ್ರೆ ಅವರಿಗೆ ಖಂಡಿತವಾಗಿಯೂ ಕೂಡ ಮಂಡ್ಯದಲ್ಲಿ ಒಂದು ಹೋಲ್ಡ್ ಇದೆ. ಪಕ್ಷೇತರವಾಗಿ ನಿಂತಂತ ಸಂದರ್ಭದಲ್ಲೂ ಕೂಡ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿನ ಮತಗಳನ್ನ ಪಡೆದಂತ ಸುಮಲತಾ ಅವ್ರನ್ನ ಸದ್ಯಕ್ಕೆ ಕುಮಾರಸ್ವಾಮಿ ಅವರು ಕಡೆಗಣಿಸೋದಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕೋಸ್ಕರವೇ ಸುಮಲತಾ ಅವರ ನಿರ್ಧಾರ ತಮ್ಮ ಪರವಾಗಿ ಇರ್ಲಿ ಅನ್ನುವಂತ ಒಂದು ಮನವೊಲಿಕೆ ಮಾಡುವಂತ ಪ್ರಯತ್ನವನ್ನಂತೂ ಕುಮಾರಸ್ವಾಮಿ ಅವರು ಮಾಡ್ತಲೇ ಇದ್ದಾರೆ. ಹೇಗೆ ಕಾಂಗ್ರೆಸ್ ಅನ್ನ ಮಂಡ್ಯದಲ್ಲಿ ಬೆಳೆಯೋದಕ್ಕೆ ಬಿಟ್ರೆ ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು ಮತ್ತು ಸ್ವತಃ ಸುಮಲತಾ ಅವರಿಗೆ ಹೇಗೆ ಕಾಂಗ್ರೆಸ್ ತಟ್ಟಾಗುತ್ತೆ ಅನ್ನುವಂಥದ್ದನ್ನು ಕೂಡ ಸುಮಲತಾ ಅವರಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಬಹುತೇಕ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಮತ್ತು ಅವತ್ತಿನ ಸನ್ನಿವೇಶದಲ್ಲಿ ತಾವು ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳನ್ನ ಮಾಡೋದಕ್ಕೆ ಏನು ಕಾರಣ ಮತ್ತು ಆ ಎಲ್ಲ ಬೆಳವಣಿಗೆಗಳಲ್ಲಿ ಸ್ಥಳೀಯ ನಾಯಕರ ಪಾತ್ರ ಏನಿತ್ತು ಅನ್ನುವಂಥದ್ದನ್ನು ಕೂಡ ಸುಮಲತಾ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರನ್ನ ತಮ್ಮ ಪರವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಒಂದಷ್ಟು ಮನವಿಯನ್ನಂತೂ ಕುಮಾರಸ್ವಾಮಿ ಅವರು ಮಾಡೇ ಮಾಡ್ತಾರೆ. ಆದ್ರೆ ಇಲ್ಲಿ ಸುಮಲತಾ ಅವರ ನಿರ್ಧಾರ ಏನಾಗಿರುತ್ತೆ ಅನ್ನೋದ್ರ ಆಧಾರದ ಮೇಲೆ ಕುಮಾರಸ್ವಾಮಿ ಅವರ ರಾಜಕೀಯದ ಈ ಚುನಾವಣೆಯ ಭವಿಷ್ಯವೂ ಕೂಡ ನಿಂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಟ್ರ್ಯಾಂಗಲ್ ಫೈಟ್ ಆಗುವಂತ ನಿರ್ಧಾರಕ್ಕೆ ಏನಾದ್ರೂ ಸುಮಲತಾ ಅವರು ಬಂದಿದ್ದೆ ಆದ್ರೆ ಕುಮಾರಸ್ವಾಮಿ ಅವರ ಇವತ್ತಿನ ಭೇಟಿ ಮತ್ತೆ ರಾಜಕೀಯ ಸನ್ನಿವೇಶ ಬದಲಾಗೋದಕ್ಕೆ ಕಾರಣ ಆಗ್ಬೋದು. ಆದ್ರೆ ಅಕಸ್ಮಾತ್ ಕುಮಾರಸ್ವಾಮಿ ಅವರ ನಿಲುವಿಗೆ ಸುಮಲತಾ ಅವರು ಕೂಡ ಸಾಥ್ ಕೊಟ್ಟು ಇಲ್ಲ ನಾನು ಕಾಂಗ್ರೆಸ್ ಅನ್ನು ಎದುರಿಸ್ತೀನಿ, ನಿಮ್ಮ ಜೊತೆಗೆ ಜೊತೆಯಾಗಿ ನಿಲ್ತೀನಿ ಅನ್ನುವಂತ ಮಾತನ್ನ ಅಕಸ್ಮಾತ್ ಸುಮಲತಾ ಅವರು ಹೇಳಿದ್ದೆ ಆದ್ರೆ ಅಲ್ಲಿ ಬಹುತೇಕ ನೇರವಾದಂತಹ ಫೈಟ್ ಆಗುವಂತದ್ದು ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ನಡುವೆಯೇ. ಈ ಕಾರಣಕ್ಕೋಸ್ಕರ ಇದೀಗ ಕುಮಾರಸ್ವಾಮಿ ಮತ್ತು ಸುಮಲತಾ ಅವರ ನಡುವಿನ ಮಾತುಕತೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಏಪ್ರಿಲ್ ಮೂರರ ತನಕವೂ ಕೂಡ ಕಾದಿದ್ರೆ ಪರಿಸ್ಥಿತಿ ಭಿನ್ನವಾಗಿರ್ತಿತ್ತೇನೋ. ಅದಕ್ಕಿಂತ ಮುಂಚಿತವಾಗಿ ಕುಮಾರಸ್ವಾಮಿ ಅವರು ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದೆ. ಕಳೆದ ಬಾರಿ ಆದಂತಹ ತಪ್ಪುಗಳು ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರ ಒಂದು ಪ್ರಬುದ್ಧವಾದಂತಹ ಹೆಜ್ಜೆಯನ್ನ HD Kumaraswamy ಅವರು ಇಟ್ಟಂತೆ ಕಾಣ್ತಾ ಇದೆ.
ಓಕೆ,
ಸುಮಲತಾ ಅವರ ಅಭಿಪ್ರಾಯದ ಆಧಾರದ ಮೇಲೆ ಕಾಂಗ್ರೆಸ್ ಕೂಡ ತನ್ನ ರಣತಂತ್ರವನ್ನ ಅಲ್ಲಿ ಮಂಡ್ಯದಲ್ಲಿ ಬದಲಾಯಿಸಿಕೊಳ್ಳುವಂತ ಸಾಧ್ಯತೆ ಇದೆ. ಅವಿನಾಶ್.
ಧನ್ಯವಾದ ಪ್ರಸನ್ನ.